ಸಿದ್ದರಾಮಯ್ಯ ನೇತೃತ್ವದಲ್ಲೇ ಈ ಒಂದು ಅವ್ಯವಹಾರ ನಡೆದೈತಿ. ಈ ಅವ್ಯವಹಾರ ಕಾರಣಕ್ಕ ನೇರ ನಾಗೇಂದ್ರ ಅಲ್ಲ, ಸಿದ್ದರಾಮಯ್ಯರ ಒಂದು ಇರ್ತಕ್ಕಂಥ ಹಣಕಾಸು ಸಚಿವರು ಏನಾದಾರ ಅವ್ರಿಗೆ ಗೊತ್ತಿಲ್ಲದನೆ ಈ ಅವ್ಯವಹಾರ ನಡೆದಿಲ್ಲ. ಈ ಅವ್ಯವಹಾರಕ್ಕೆ ಕಾರಣೀಭೂತರಾಗಿರ್ತಕ್ಕಂಥ ಸಿದ್ದರಾಮಯ್ಯರವರು ಮತ್ತು ಡಿ.ಕೆ. ಶಿವಕುಮಾರ್ ಅವರು ಹೊಣೆ ಹೊತ್ತು ಈ ಸದ್ಯ ಕೂಡಲೇ ರಾಜೀನಾಮೆ ಕೊಡಬೇಕು. ಒಂದ್ ವೇಳೆ ಅವ್ರು ಹಿಂಗ ಈ ಜನರಿಗೆ ಮಗ್ಬೂದಿ ಒರೆಸ್ಕೊಂತ ಹೋದ್ರ ಮುಂಬರುವ ದಿನಗಳಲ್ಲಿ ಅಂತ ಈ ಒಂದು ಪ್ರತಿಭಟನೆ ಮುಖಾಂತರ ಅವರಿಗೆ ನಾವು ತಿಳಿಸ್ತಾ ಇದ್ದೀವಿ. ಬೋಲೋ ಭಾರತ್ ಮಾತಾ ಕಿ.
ಹೊಣೆ ಹೊತ್ತ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಇವತ್ತು ರಾಜ್ಯಾದ್ಯಂತ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಎಸ್‌ಟಿ ನಿಗಮದ ಹಣ ದೋಚಿದಂತ ಈ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಇವತ್ತು ಎಸ್‌ಟಿ ನಿಗಮದ ಸರ್ಕಾರ ಇವತ್ತು ಹೊಣೆ ಹೊತ್ತು ಸನ್ಮಾನ್ಯ ಸಿದ್ದರಾಮಯ್ಯನವರು ರಾಜೀನಾಮೆಯನ್ನು ಕೊಡಬೇಕು. ಸುಮಾರು 187 ಕೋಟಿ ರೂಪಾಯಿ ಅವರು ಮನೆ ಹಣವನ್ನು ವಿತ್ಡ್ರಾಲ್ ಮಾಡೋದಿಲ್ಲ. ಆ ರೀತಿ ತಮ್ಮ ಮನೆ ಹಣ ಅನ್ನೋರ ಗತೆ ಆ ದಲಿತರಿಗೆ ಸಂಬಂಧಪಟ್ಟಂತ, ಹಿಂದುಳಿದವರಿಗೆ ಸಂಬಂಧಪಟ್ಟಂತ ಹಣವನ್ನ ತಮ್ಮ ವೈಯಕ್ತಿಕ ಖಾತೆಗಳಿಗೆ ವರ್ಗಾಯಿಸಿ ಹಣವನ್ನು ಕಳುವನ್ನ ಮಾಡಿದ್ದಾರೆ. ನಾವು ಹೋರಾಟ ಮಾಡಿದಾಗ ಅಂದಿನ ಮುಖ್ಯಮಂತ್ರಿಗಳಾದ ನಾಗೇಂದ್ರ ಅವರು ರಾಜೀನಾಮೆಯನ್ನು ಕೊಡಿಸಿದ್ರು. ಆದ್ರೆ ಇದರ ಹಿಂದೆ ಇರುವಂತ ಅಧಿಕಾರಿಗಳು, ಇದರ ಹಿಂದಿರುವಂತ ಮುಖ್ಯಮಂತ್ರಿಗಳು ಈ ಕೂಡಲೇ ರಾಜೀನಾಮೆ ಕೊಡ್ಬೇಕಂತೇಳಿ ನಾವು ರಾಜ್ಯಾದ್ಯಂತ ಹೋರಾಟವನ್ನ ಮಾಡ್ತಾ ಇದೀವಿ. ಇವತ್ತು ಆ ಒಂದು ಹೋರಾಟದಲ್ಲಿ ಅಧಿಕಾರಿಗಳಾದಂತ ಚಂದ್ರಶೇಖರ್ ಅವರು ಆತ್ಮಹತ್ಯೆ ಮಾಡಿಕೊಳ್ಬೇಕಾಗ್ತದೆ. ಸುಮಾರು ಅಧಿಕಾರಿಗಳು ಇದರಲ್ಲಿ ಮಿಲಾಪಲ್ಲಿದ್ದಾರೆ. ಹೀಗಾಗಿ ನಾನು ಕಾಂಗ್ರೆಸ್ ಸರ್ಕಾರ ತಕ್ಷಣ ಸನ್ಮಾನ್ಯ ಸಿದ್ದರಾಮಯ್ಯ ರಾಜೀನಾಮೆ ಕೊಡಿಸಬೇಕು. ಅದರ ಜವಾಬ್ದಾರಿ ತಗೊಂಡಂತ ಎಲ್ಲ ಕಾಂಗ್ರೆಸ್ ಅಧಿಕಾರಿಗಳು, ಕಾಂಗ್ರೆಸ್ ಮುಖಂಡರು ರಾಜೀನಾಮೆಯನ್ನು ಕೊಡಬೇಕು.
ಈ ಇವತ್ತು ದಲಿತರ ಹೆಸರನ್ನು ಹೇಳಿ ದಲಿತರಿಗೆ ಒಳ್ಳೇದು ಮಾಡ್ತೀನಿ ಅಂತ ಹೇಳಿ ಅಧಿಕಾರ ಬಂದಂತ ಸರ್ಕಾರ ನೇರವಾಗಿ ಎಸ್ಟಿ ನಿಗಮದ ಹಣವನ್ನು ದೋಚ್ತಾ ಇದೆ. ಮತ್ತು ST SC SCPT ಹಣವನ್ನ ಸುಮಾರು 10,000 ಕೋಟಿಗಳ ಹಣವನ್ನ ದುರ್ಬಳಕೆ ಮಾಡ್ತಾ ಇದೆ. ಇವತ್ತು ಕಾಂಗ್ರೆಸ್ ಸರ್ಕಾರ ದಲಿತರನ್ನ ಒಳ್ಳೇದು ಮಾಡ್ತೀನಿ ಅಂತ ಹೇಳಿ ಬಂದಂತ ಸರ್ಕಾರ ಅವ್ರಿಗೆ ವಂಚನೆಯನ್ನ ಮಾಡ್ತಾ ಇದೆ. ಹೀಗಾಗಿ ಈ ಸರ್ಕಾರವನ್ನು ಕಿತ್ತೆಸೆಯಬೇಕು. ಸನ್ಮಾನ್ಯ ಸಿದ್ದರಾಮಯ್ಯನವರು ಎಲ್ಲಿವರೆಗೆ ರಾಜೀನಾಮೆ ಕೊಡುವುದಿಲ್ಲ ಅಲ್ಲಿವರೆಗೂ ನಮ್ಮ ಹೋರಾಟ ಇರುತ್ತೆ. ಸನ್ಮಾನ್ಯ ಸಿದ್ದರಾಮಯ್ಯನವರು ನೇರ ಹೊಣೆ, ಈ ದುಡ್ಡನ್ನ ಅವರೇ ನೇರ ಹೊಣೆ ಹೊರಬೇಕು, ಅವರು ರಾಜೀನಾಮೆ ಕೊಡ್ಬೇಕಂತೇಳಿ ನಾವು ಜಿಲ್ಲಾದ್ಯಂತ ಇವತ್ತು ಹೋರಾಟವನ್ನು ಮಾಡ್ತಾ ಇದ್ದೀವಿ. ಇವತ್ತು ಸುಮಾರು 187 ಕೋಟಿ ರೂಪಾಯಿ ಇನ್ನೂ ಹಣ ಬಂದಿಲ್ಲ. ಆ ಹಣ ಎಲ್ಲಿ ಹೋಗೈತಿ ಗೊತ್ತಿಲ್ಲ, ಯಾವ ಇಲೆಕ್ಷನ್ಗೆ ಉಪಯೋಗ ಮಾಡ್ಯಾರೋ ಗೊತ್ತಿಲ್ಲ, ಆಂಧ್ರ ಪ್ರದೇಶ ಮತ್ತು ತೆಲಂಗಾಣಗೆ ಚುನಾವಣೆಗೆ ಉಪಯೋಗಿಸಿ ಮಾಡ್ಯಾರ ಅಂತೇಳಿ ಇವತ್ತು ಸಿಬಿಐ ತನಿಖೆಯನ್ನು ಮಾಡ್ತಾ ಇದೆ. ಇನ್ನೂ ಹಣ ಜಮಾ ಆಗಿಲ್ಲ. ಅಂದ್ರೆ ಸರ್ಕಾರ ಯಾವ ರೀತಿ ಭ್ರಷ್ಟಾಚಾರ ಇದೆ. ಈ ಕಾಂಗ್ರೆಸ್ ಸರ್ಕಾರ 100% ಭ್ರಷ್ಟಾಚಾರ ಸರ್ಕಾರ, 100% ಅಂದ್ರೆ ಎಲ್ಲ ಹಣವನ್ನು ಭ್ರಷ್ಟಾಚಾರ ಮಾಡಿಬಿಡುದು ಅಂತ ಈ ಸರ್ಕಾರವನ್ನ ಕೂಡಲೇ ಕಿತ್ತೆಸೆಯಬೇಕು. ಸನ್ಮಾನ್ಯ ಸಿದ್ದರಾಮಯ್ಯ ಅವರು ರಾಜೀನಾಮೆ ಕೊಡ್ಬೇಕಂತೇಳಿ ಎಲ್ಲರಿಗೂ ವಂದಿಸಿ ನಾನು ಎರಡು ಮಾತು ಮುಗಿಸ್ತೀನಿ. ಜಯ ಹಿಂದ್, ಜಯ ಕರ್ನಾಟಕ, ಭಾರತ್ ಮಾತಾ ಕಿ.
ಧನ್ಯವಾದಗಳು ಜಿಲ್ಲಾಧ್ಯಕ್ಷರಿಗೆ. ಈಗ ಎಸ್ ವಿ ಸಂಕನೂರ್ ಸರ್ ಮಾತಾಡ್ಬೇಕಾಗಿರೋ ವಿನಂತಿ.
ಹಣವನ್ನ ಲೂಟಿ ಮಾಡಿರ್ತಕ್ಕಂಥ ರಾಜ್ಯದಾದ್ಯಂತ ಇವತ್ತು ಭಾರತೀಯ ಜನತಾ ಪಾರ್ಟಿ ಪ್ರತಿಭಟನೆಯನ್ನ ಮಾಡ್ತಾ ಇದೆ. ಗದಗ ಜಿಲ್ಲೆಯೊಳಗೆ ಎಸ್ಟಿ ಮೋರ್ಚಾದ ನೇತೃತ್ವದೊಳಗೆ ಭಾರತೀಯ ಜನತಾ ಪಾರ್ಟಿಯ ಉಳಿದ ಎಲ್ಲ ಮೋರ್ಚಾಗಳ ನೇತೃತ್ವದೊಳಗೆ ಈ ಒಂದು ಹೋರಾಟ ನಡೆದಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಪಕ್ಷದ ಅಧ್ಯಕ್ಷರಾಗಿರ್ತಕ್ಕಂಥ ರಾಜು ಕುರುಡಿ ಅವರೇ, ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಲಿಂಗರಾಜ್ ಪಾಟೀಲ್ ರೇ, ಅದೇ ರೀತಿ ಯುವ ಮೋರ್ಚಾದ ಅಧ್ಯಕ್ಷರಾದಂಥ ಅಕ್ಕಿ ಅವರೇ, ಎಸ್ಟಿ ಮೋರ್ಚಾದ ಜಿಲ್ಲಾ ಘಟಕದ ಅಧ್ಯಕ್ಷರಾದ ಮಾನ್ಯ ಶ್ರೀ ರಂಗಣ್ಣ ಅವರೇ, ಅಡ್ನೂರ್ ಅವರೇ, ಇವತ್ತು ಭಾರತೀಯ ಜನತಾ ಪಾರ್ಟಿ ಏನ್ ಎಸ್ಟಿ ನಿಗಮದ ಹಣವನ್ನ ಇವತ್ತು ಕಾಂಗ್ರೆಸ್ ಸರ್ಕಾರ 187 ಕೋಟಿ ಹಣವನ್ನ ಲೂಟಿ ಮಾಡೋದು, ಅದರ ವಿರುದ್ಧ ಒಂದೇ ಹಂತದ ಹೋರಾಟವನ್ನು ಈಗಾಗಲೇ ಮಾಡಿದ್ದೇವೆ. ನಮ್ಮ ಹೋರಾಟದ ಫಲವಾಗಿ ಸಂಬಂಧಪಟ್ಟಂತ ಸಚಿವರಾಗಿರ್ತಕ್ಕಂಥ ನಾಗೇಂದ್ರ ಅವರು ಈಗಾಗಲೇ ರಾಜೀನಾಮೆ ಕೊಟ್ಟಿದ್ದಾರೆ. ಆದ್ರೆ ಇದು ಇಲ್ಲಿ ಹೋರಾಟ ನಮ್ಮ ನಿಲ್ಲಂಗಿಲ್ಲ, ಇಲ್ಲಿಗೆ ಮುಗುದಿಲ್ಲ. ಕಾರಣ ಏನಪ್ಪ ಅಂದ್ರೆ 187 ಕೋಟಿ ಹಣ ಏನು ಬೇರೆ ಖಾತೆಗಳಿಗೆ ವರ್ಗಾವಣೆಯಾಗಿ ST ಪಂಗಡದವರಿಗೆ ಅನ್ಯಾಯ ಮಾಡಿದ್ದಾರೆ. ಇದು ಹಣ ವರ್ಗಾವಣೆ ಆಗಬೇಕಾದ್ರೆ ಆರ್ಥಿಕ ಇಲಾಖೆ ಸಂಬಂಧಪಟ್ಟಂತ ಮುಖ್ಯಮಂತ್ರಿಗಳು ಕೂಡ ಇದಕ್ಕೆ ನೇರ ಹೊಣೆಯನ್ನು ಹೊಂದಬೇಕಾಗ್ತದ. ಹಾಗಾಗಿ ರಾಜ್ಯದಾದ್ಯಂತ ಇವತ್ತು ಹೋರಾಟ ನಮ್ಮದು ಏನಿದೆಪ್ಪ ಅಂದ್ರೆ, ಆರ್ಥಿಕ ಇಲಾಖೆಯನ್ನು ಹೊಂದಿರತಕ್ಕಂಥ ಮುಖ್ಯಮಂತ್ರಿಗಳು ಇದರ ಜವಾಬ್ದಾರಿಯನ್ನು ಹೊತ್ತು ಅವರು ತಕ್ಷಣ ಇವತ್ತು ರಾಜೀನಾಮೆ ಕೊಡಬೇಕಾಗಿದೆ. ಹೀಗಾಗಿ ಸಿದ್ದರಾಮಯ್ಯ ಅವರು, DK Shivakumar ಅವರು ಎಲ್ಲಿವರೆಗೆ ರಾಜೀನಾಮೆ ಕೊಡುವುದಿಲ್ಲ ಅಲ್ಲಿವರೆಗೆ ಭಾರತೀಯ ಜನತಾ ಪಾರ್ಟಿಯ ಹೋರಾಟ ಮುಂದುವರಿತದೆ ಅನ್ನೋ ಮಾತನ್ನ ಹೇಳ್ತಾ, ಇವತ್ತು ಕಾಂಗ್ರೆಸ್ ಸರ್ಕಾರ ಇದು ಜನವಿರೋಧಿ ಸರ್ಕಾರ ಆಗ್ಯದ, SC ST ಸಮುದಾಯದ ವಿರೋಧಿ ಸರ್ಕಾರ ಆಗ್ಯದ. ಯಾಕಂದ್ರೆ ಕಾಂಗ್ರೆಸ್ ಸರ್ಕಾರದವರು ಯಾವಾಗಲೂ ಹೇಳ್ತಿರ್ತಾರೆ, ನಾವ್ ಯಾವಾಗಲೂ SC ST ಕಲ್ಯಾಣಕ್ಕಾಗಿ ನಾವು ಇದೀವಿ. ಆದ್ರೆ ಇವತ್ತು ಮಾಡಿದ್ದೇನು? ಇವತ್ತು ST ಮೋರ್ಚಾದ ಹಣ ಅಷ್ಟಲ್ಲ, SC ST ಸಮುದಾಯಕ್ಕಿರ್ತಕ್ಕಂಥ 24,000 ಕೋಟಿ ರೂಪಾಯಿ ಕೂಡ ಬೇರೆ ಕೆಲಸಕ್ಕಾಗಿ ವರ್ಗಾವಣೆ ಮಾಡಿದ್ದಾರೆ. ಹೀಗಾಗಿ ನಾನು ಮತ್ತೊಮ್ಮೆ ಮುಖ್ಯಮಂತ್ರಿಗಳನ್ನ, ಉಪಮುಖ್ಯಮಂತ್ರಿಗಳನ್ನ ಆಗ್ರಹಿಸ್ತೇನೆ, ಅವರು ಕೂಡಲೇ ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡಬೇಕಂತ ಹೇಳಿ ನನ್ನ ಮಾತುಗಳಿಗೆ ವಿರಾಮ ಕೊಡ್ತೇನೆ.
ಚುನಾವಣೆಗೆ ಬಳಸಿದಂತ ಕಾಂಗ್ರೆಸ್ ಸರ್ಕಾರ ನೇರವಾಗಿ ಸಿದ್ದರಾಮಯ್ಯನವರು ಇದನ್ನ ಹೊಣೆ ಹೊತ್ತು ಅವರು ರಾಜೀನಾಮೆ ಕೊಡಬೇಕು ಅಂತ ಹೇಳಿ ಇವತ್ತು ರಾಜ್ಯಾದ್ಯಂತ ಜಿಲ್ಲಾ ಕಚೇರಿಗಳಿಗೆ ಇವತ್ತು ಮುತ್ತಿಗೆಯನ್ನು ಹಾಕಿದ್ದೇವೆ. ಸರಿಯಾಗಿ ತನಿಖೆ ಮಾಡಿ ಸನ್ಮಾನ್ಯ ಸಿದ್ದರಾಮಯ್ಯನವರು ನೇರ ಹೊಣೆ ಆಗಿದ್ದಕ್ಕೆ ಭಾರತೀಯ ಜನತಾ ಪಕ್ಷದ ವತಿಯಿಂದ ಅವರು ರಾಜೀನಾಮೆ ಕೊಡಬೇಕು ಅಂತೇಳಿ ನಮ್ಮ ಉಚ್ಚ ಹೋರಾಟವನ್ನು ಮಾಡಿ ಇವತ್ತು ಜಿಲ್ಲಾಧಿಕಾರಿಗಳಿಗೆ ಮುತ್ತಿಗೆಯನ್ನು ಹಾಕಿದ್ದೇವೆ. ಇನ್ನೊಮ್ಮೆ ಎಲ್ಲರ ಪರವಾಗಿ ಇವತ್ತು ಸಿದ್ದರಾಮಯ್ಯನವರು ಇದರ ನೇರ ಹೊಣೆ ಅಂತ ಹೇಳಿ ಅವರು ರಾಜೀನಾಮೆ ಕೊಡ್ಬೇಕಂತ ನಾವು ಆಗ್ರಹಿಸ್ತೀವಿ.
ಸೈಡ್ ಸೈಡ್ ಸರಿ. ಲೊಂಗಿಲ್ಲ ಲೊಂಗಿಲ್ಲ ಲಾಕ್ ಲಾಕ್ ಬಿಟ್ಟೈತಿ. ಫೋರ್ಸ್ ಅಲ್ಲ, ಜಿಗದ ಫೋರ್ಸ್ ಮಾಡಿದ್ರಿ ರೇಟ್.
ಭಾರತೀಯ ಜನತಾ ಪಾರ್ಟಿಯ ಸಂಘಗಳ ಅಧ್ಯಕ್ಷರೇ, ಪುರಸಭಾ ಅಧ್ಯಕ್ಷರೇ, ಜನತಾ ಪಾರ್ಟಿಯ ಚುನಾಯಿತ ಪ್ರತಿನಿಧಿಗಳೇ, ಇವತ್ತು ತಮಗೆಲ್ಲ ತಿಳಿದ ಹಾಗೆ ಭಾರತೀಯ ಜನತಾ ಪಾರ್ಟಿಯ ರಾಜ್ಯ ಘಟಕ ಕಾಂಗ್ರೆಸ್ ಪಕ್ಷದವರು ಏನು 187 ಕೋಟಿ ಹಣ ಲೂಟಿ ಮಾಡಿದ್ದಾರೆ, ಅದರ ವಿರುದ್ಧ ಇವತ್ತು ಪ್ರತಿಭಟನೆಯನ್ನ ರಾಜ್ಯದಾದ್ಯಂತ ಎಲ್ಲಾ ಜಿಲ್ಲಾ ಘಟಕದ ಜಿಲ್ಲಾಧಿಕಾರಿ ಕಚೇರಿಗೆ ಮುತ್ತಿಗೆ ಹಾಕತಕ್ಕಂಥ ಕಾರ್ಯವನ್ನು ಜಿಲ್ಲಾ ಘಟಕದ ನಮ್ಮ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ವಿಜಯೇಂದ್ರ ಅವರು ನಮಗೆ ಕರೆ ಕೊಟ್ಟಿದ್ದಾರೆ. ಆ ಹಿನ್ನೆಲೆಯೊಳಗೆ ನಾವಿವತ್ತು ಗದಗ ಜಿಲ್ಲೆಯೊಳಗೆ ಎಸ್ಟಿ ಮೋರ್ಚಾದ ನೇತೃತ್ವದೊಳಗೆ ಎಲ್ಲಾ ಮೋರ್ಚಾಗಳ ಸಹಕಾರದೊಂದಿಗೆ ಒಂದು ಮುತ್ತಿಗೆ ಈ ಸಂದರ್ಭದೊಳಗೆ ನಾನು ಜಿಲ್ಲಾಧಿಕಾರಿಗಳಿಗೆ ವಿನಂತಿ ಮಾಡಿಕೊಡ್ತೀನಿ. ಅವರ ಮೂಲಕ ಸರ್ಕಾರಕ್ಕೆ ನಾವು ತಿಳಿಸೋದೇನಂದ್ರೆ 187 ಕೋಟಿ ಹಣ ವರ್ಗಾವಣೆ ಆಗೋದು ಸಣ್ಣ ಹಣ ಅಲ್ಲ. ಹಗರಣದ ಇದು ನೇರವಾಗಿ ಹಣಕಾಸು ಇಲಾಖೆ ಒಳಗೆ ಬರ್ತದೆ. ಯಾವುದೋ ಒಂದು ಬ್ಯಾಂಕ್ ಖಾತೆ ತೆಗಿಬೇಕಾದ್ರೆ ನಮ್ಮ ರಾಜ್ಯ ಬೇಕು. ರಾಜ್ಯದಲ್ಲಿ
ಈ ಹಗರಣದ ವಿರುದ್ಧ ಹೋರಾಟ ಮಾಡಿದಂತ ಸಂದರ್ಭದೊಳಗೆ ಸಂಬಂಧಪಟ್ಟ ಸಚಿವರಾಗಿರ್ತಕ್ಕಂಥ ನಾಗೇಂದ್ರ ಅವರು ರಾಜೀನಾಮೆ ಕೊಟ್ಟಿದ್ದಾರೆ. ಇದು ಇಲ್ಲಿಗೆ ನಿಲ್ಲುವುದಿಲ್ಲ. ಯಾಕಂತಂದ್ರೆ ಈಗಾಗಲೇ ನಾನು ಪ್ರಸ್ತಾಪ ಮಾಡಿದಾಗ ಹಣಕಾಸು ಇಲಾಖೆಗೆ ಸಂಬಂಧಪಟ್ಟದ್ದು, ಹಣಕಾಸು ಇಲಾಖೆ ಜವಾಬ್ದಾರಿಯನ್ನ ನೇರವಾಗಿ ಮುಖ್ಯಮಂತ್ರಿಗಳ ಅಡಿಯೊಳಗದ.
ಇದು ರಿಪಬ್ಲಿಕ್ ಕನ್ನಡದ ಬಿಗ್ ಫ್ಯಾಕ್ಟ್ ಅಂತ ಹೇಳ್ಬೋದು. ವಾಲ್ಮೀಕಿ ನಿಗಮದಲ್ಲಿ ಸಾಕಷ್ಟು ಹಗರಣ ನಡೆದಿತ್ತು.
ಹೀಗಾಗಿ ನಮ್ಮೆಲ್ಲರ ಒತ್ತಾಯ ಏನಪ್ಪಾ ಅಂತಂದ್ರೆ, ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಮಾನ್ಯ ಸಿದ್ದರಾಮಯ್ಯ ಅವರು ಈ ಇಲಾಖೆಯ ನೇತೃತ್ವವನ್ನು ವಹಿಸಿದ್ದಾರೆ.
187 ಕೋಟಿ ಹಗರಣದವನ್ನು ರಿಪಬ್ಲಿಕ್ ಕನ್ನಡ ವಿಸ್ತೃತವಾಗಿ ವರದಿ ಮಾಡಿತ್ತು. ಇವಾಗ ಇಡೀ ರಾಜ್ಯಾದ್ಯಂತ ಬಿಜೆಪಿ ಪ್ರತಿಭಟನೆ ಮಾಡಲಾಗ್ತಾ ಇದೆ. ಅದೇ ರೀತಿಯಾಗಿ ಗದಗ ನಗರದ ಜಿಲ್ಲಾಧಿಕಾರಿಗಳ ಕಚೇರಿ ಮುಂಭಾಗದಲ್ಲಿ ಕೂಡ ಬಿಜೆಪಿ ಕಾರ್ಯಕರ್ತರು ಪ್ರತಿಭಟನೆ ನಡೆಸ್ತಾ ಇದ್ದಾರೆ.
ಅವ್ರ ಜವಾಬ್ದಾರಿ ಇದರ ಹೊಣೆ ಹೊರಬೇಕು.
187 ಕೋಟಿ ರೂಪಾಯಿ ಹಗರಣ ನಡೆದಿದೆ.
ಹಾಗಾಗಿ ನಾವೆಲ್ಲರೂ ಕೂಡ ಒತ್ತಾಯ ಮಾಡೋ ಸರ್ಕಾರಕ್ಕೆ ಏನಪ್ಪಾ ಅಂದ್ರೆ, ಇವತ್ತು ಸಿದ್ದರಾಮಯ್ಯ ಅವರು ರಾಜೀನಾಮೆ ತಕ್ಷಣ ಕೊಡಬೇಕು.
ಈಗಾಗಲೇ ಆ ಮಂತ್ರಿ ಅವರು ಕೂಡ ತಲೆದಂಡವಾಗಿದೆ. ಇವಾಗ ಸಿಎಂ ಸಿದ್ದರಾಮಯ್ಯನವರು ಕೂಡ ರಾಜೀನಾಮೆ ಕೊಡಬೇಕಂತೇಳಿ ಒತ್ತಾಯಿಸಿ ಬಿಜೆಪಿ ಕಾರ್ಯಕರ್ತರು ಪ್ರತಿಭಟನೆ ನಡೆಸ್ತಾ ಇದ್ದಾರೆ.
ಅದು ನಮ್ಮ ಆಗ್ರಹ, ಅದು ನಮ್ಮ ಹೋರಾಟದ ಮುಖ್ಯ ಗುರಿ.
ಅದೇ ರೀತಿಯಾಗಿ ಜಿಲ್ಲಾಧಿಕಾರಿಗಳ ಕಚೇರಿ ಮುಂಭಾಗದಲ್ಲಿರುವಂತಹ ಗೇಟ್ ಇದೆ.
ಎಲ್ಲಿವರೆಗೆ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಸ್ಥಾನಕ್ಕೆ ಇವತ್ತು ರಾಜೀನಾಮೆ ಕೊಡುವುದಿಲ್ಲ, ಅಲ್ಲಿವರೆಗೆ ಕೂಡ ನಮ್ಮ ಹೋರಾಟ, ಭಾರತೀಯ ಜನತಾ ಪಾರ್ಟಿಯ ಹೋರಾಟ ಈಗಾಗಲೇ ಎರಡನೇ ಹಂತದ ಹೋರಾಟ ನಡೆದದ.
ಈ ಗೇಟ್ ಅನ್ನು ತಳ್ಳಿ ಜಿಲ್ಲಾಧಿಕಾರಿಗಳ ಕಚೇರಿಗೆ ನುಗ್ಗಲು ಬಿಜೆಪಿ ಕಾರ್ಯಕರ್ತರು ಮುಂದಾಗಿದ್ದರು. ಜಿಲ್ಲಾಧಿಕಾರಿಗಳು ಬಂದು ಅವರು ಮನವಿ ಕೂಡ ಸ್ವೀಕಾರ ಮಾಡ್ತಾ ಇದ್ದಾರೆ.
ಇದು ಹೋರಾಟ ಇಲ್ಲಿ ನಿಲ್ಲುವುದಿಲ್ಲ, ಮುಂದಿನ ಕೂಡ ನಮ್ಮ ಹೋರಾಟವನ್ನು ನಾವು ಮುಂದುವರಿಸ್ತೀವಿ.
ಒಟ್ಟಾರೆ ಹೇಳ್ಬೇಕಂತಂದ್ರೆ ಗದಗ್ನಲ್ಲಿ ಕೂಡ ಬಿಜೆಪಿ ಕಾರ್ಯಕರ್ತರು ಸಾಕಷ್ಟು ಉಗ್ರ ರೂಪದ ಪ್ರತಿಭಟನೆ ನಡೆಸ್ತಾ ಇದ್ದಾರೆ.
ಹಾಗಾಗಿ ತಕ್ಷಣ ಅವರು ರಾಜೀನಾಮೆ ಕೊಡಬೇಕು. ಎರಡನೇ ವಿಷಯ, ನಾನು ಜಿಲ್ಲಾಧಿಕಾರಿ.
ನೂರಾರು ಸಂಖ್ಯೆಯಲ್ಲಿ.